ಚಾಲಕರ ದಿನ ಹಿನ್ನೆಲೆ ಸಿಹಿ ತಿನ್ನಿಸಿದ ಶಾಸಕರು ಜಿ.ಹಂಪಯ್ಯ ನಾಯಕ್ ಹಾಗೂ ರಸ್ತೆ ಸುರಕ್ಷತೆ ಸಪ್ತಾಹಕ್ಕೆ ಚಾಲನೆ. ಮಾನ್ವಿನಗರದ ಬಸ್ ನಿಲ್ದಾಣದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರು ವಿಭಾಗದ ವತಿಯಿಂದ ನಡೆದ ಚಾಲಕರ ದಿನ ಹಾಗೂ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಶಾಸಕರು ಜಿ ಹಂಪಯ್ಯ ನಾಯಕ್ ಅವರು ಚಾಲಕರಿಗೆ ಸಿಹಿ ಹಂಚಿ ಮಾತನಾಡಿದರು. ಚಾಲಕರು ರಸ್ತೆಯಲ್ಲಿ ಸುರಕ್ಷಿತವಾಗಿ ಚಾಲನೆ ಮಾಡಿದ ಯಾವುದೇ ಅಪಘಾತಗಳು ಸಂಭವಿಸುವುದಿಲ್ಲ ಹಾಗೂ ಪ್ರಯಾಣಿಕರ ಅಮೂಲ್ಯವಾದ ಜೀವವನ್ನು ರಕ್ಷಿಸಿದಂತಾಗುತ್ತದೆ. ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಚಾಲಕರು ಪಾಲನೆ ಮಾಡಬೇಕು ಮತ್ತು ಪ್ರಯಾಣಿಕರು ಕೂಡ ಚಾಲಕರಿಗೆ ಹಾಗೂ ನಿರ್ವಾಹಕರೊಂದಿಗೆ ಸೌಜನ್ಯದಿಂದ ವರ್ತಿಸಿದಾಗ ಮಾತ್ರ ಇನ್ನೂ ಹೆಚ್ಚಿನ ಸೇವೆಯನ್ನು ನೀಡುವುದಕ್ಕೆ ಸಾಧ್ಯವಾಗುತ್ತದೆ ಎಂದು.
ಇವತ್ತು ಮಕ್ಕಳು ಮರಿಗಳನ್ನು ಬಿಟ್ಟು ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಅವರು ಸ್ಮರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನೋಡಿದಾಗ ಅಗಾಧವಾದ ಒಂದು ರೀತಿಯಲ್ಲಿ ನಾವು ಮಾಡ್ಬೇಕಂತ ಅವರಿಗೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯ ಸವಲತ್ತು ಕೊಡ್ತಕ್ಕಂಥ ಚಾಲಕರಿಗೆ ಆಗಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ಈ ಒಂದು ಚಾಲಕರ ದಿನಾಚರಣೆ ಅಂಗವಾಗಿ ನನ್ನನ್ನು ಕರೆಸಿ ಇವತ್ತು ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತು ಈ ಒಂದು ಸಭೆಯಲ್ಲಿ, ಈ ಒಂದು ಚಾಲಕರ ದಿನಾಚರಣೆ ಸಭೆಯಲ್ಲಿ ನನ್ನನ್ನು ತಮ್ಮ ಮಾತು.
ಕಾರ್ಯಕ್ರಮದಲ್ಲಿ ಪಿಎಸ್ಐ ಮಹಾದೇವಪ್ಪ ಗಟ್ಟು ಚಾಲಕರಿಗೆ ರಸ್ತೆ ಸುರಕ್ಷತೆಯ ನಿಯಮಗಳನ್ನು ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಮಾನ್ವಿ ಘಟಕ ವ್ಯವಸ್ಥಾಪಕರಾದ ರಾಮಣ್ಣ, ಬಸಯ್ಯ ಸ್ವಾಮಿ ಸೇರಿದಂತೆ ಸಂಚಾರ ನಿಯಂತ್ರಕರು, ಚಾಲಕರು, ನಿರ್ವಾಹಕರು ಸೇರಿದಂತೆ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಇದ್ದರು.